ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ರಜನಿ ಅಂತ. ನಾನು KR ಪುರಮಿಂದ ಬಂದಿರೋದು. ನನಗೆ antarmana ಇಂಟ್ರೊಡ್ಯೂಸ್ ಆಗಿದ್ದು 2021 ಜನವರಿಲಿ. ನಾನು ಫಸ್ಟು lalitha sahasranama ಹೇಳ್ತಾ ಇದ್ದೆ, ಬಟ್ ಗುರುಗಳ ದೀಕ್ಷೆ ಇಲ್ಲದೆ ಹೇಳ್ತಾ ಇದ್ದೆ. ಅದಕ್ಕೋಸ್ಕರ ಗುರು ದೀಕ್ಷೆ ತೊಗೊಂಡು ಅವರ ಆಶೀರ್ವಾದದಿಂದ ಕಲಿಬೇಕು ಅಂತ ನಾನು ಅಂತರ್ಮನಕ್ಕೆ ಯೂಟ್ಯೂಬಲ್ಲಿ ನನಗೆ antarmana ಬಗ್ಗೆ ಗೊತ್ತಾಗಿದ್ದು. ಸೊ ಅಂತರ್ಮನಗೆ ನಾನು ಜನವರಿ 8 ಬಂದೆ. ಬಂದು ಗುರುಗಳ ಹತ್ರ ದೀಕ್ಷೆ ತೊಗೊಂಡು ನಾನು ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗಿಂದ ನನಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಯಿತು. ಇಲ್ಲಿ ಮಗುಗೋಸ್ಕರ ಮತ್ತು ಆರೋಗ್ಯಕ್ಕೋಸ್ಕರ ಎಲ್ಲ ಸಂಕಲ್ಪ ತೊಗೊಂಡಿದ್ದೆ. ಸೊ ಇಲ್ಲಿಗೆ ಬಂದಮೇಲೆ 2 ಮಂತ್ಸ್ ಆದಮೇಲೆ ನಾನು ಕನ್ಸೀವ್ ಆಗಿ ನನಗೆ ಮಗ ಹುಟ್ಟಿದ್ದಾನೆ. ಅದಾದಮೇಲೆ antarmana ಒಂದು ವರ್ಷ ಜರ್ನಿ ಚೆನ್ನಾಗಿತ್ತು. ಕೋರ್ಸ್ ಎಲ್ಲ ಕಲಿತೆ, ಇಲ್ಲಿ ಹುಣ್ಣಿಮೆ ಧ್ಯಾನ ಎಲ್ಲನೂ ಮಾಡಿದ್ದೆ. ಗುರುಮಾ ಹತ್ರ ಕಲಿಬೇಕಾದ್ರೆ ನನಗೆ ಎಲ್ಲ ರೀತಿಲೂ ಪಾಸಿಟಿವ್ ಚೇಂಜಸ್ ಆಯಿತು. ಮತ್ತು ನನಗೆ ಏನೇ ಪ್ರಾಬ್ಲಮ್ಸ್ ಇದ್ರೂ ಅವ್ರ ಹತ್ರ ಕೌನ್ಸಿಲಿಂಗ್ ಬಂದು ಅವರು ಸಜೆಷನ್ಸ್ ಎಲ್ಲ ತೊಗೊತಾ ಇದ್ದೆ. ಸೊ ನನಗೆ ಒಂದು ರೀತಿಲಿ ಹೇಳಬೇಕು ಅಂದರೆ antarmana ಒಂದು life changing, positive life changing ಅನ್ನೋದಕ್ಕಿಂತ ಎಲ್ಲ ಸಿಚುವೇಷನಲ್ಲೂ ಪಾಸಿಟಿವ್ ಆಗಿ ನೋಡಿಕೊಂಡು ನಮ್ಮನ್ನು ನಾವು ಕ್ವಶನ್ ಮಾಡ್ಕೊಬೇಕು. antarmana ಅಂತ ಹೆಸರಿರೋದೇ ನಮ್ಮನ್ನು ನಾವು ಫಸ್ಟು ಆತ್ಮಾವಲೋಕನ ಮಾಡ್ಕೊಬೇಕು ಅನ್ನೋದನ್ನು ಫಸ್ಟ್ ಕಲ್ತಿದ್ದು ಅದರಲ್ಲಿ. ಸೊ ಗುರುಮಾ ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ಮಾಡ್ತಾರೆ. ಡೇ ಟು ಡೇ ಅವ್ರದ್ದು ವೀಡಿಯೋಸ್ ಎಲ್ಲ ನೋಡಿ ಅದನ್ನು ಆದಷ್ಟು ಎಷ್ಟಾಗುತ್ತೋ ಅಷ್ಟೆಲ್ಲ ಫಾಲೋ ಮಾಡೋದ್ರಿಂದನೂ ನನಗೆಲ್ಲ ಒಳ್ಳೆಯದಾಗಿದೆ. ಇನ್ನು ಮಕ್ಕಳಿಗೆ ಹೇಳಬೇಕು ಅಂದರೆ ಗುರುಮಾ ಅವರ ಎಜುಕೇಷನ್ಗೋಸ್ಕರ, ಅವ್ರದ್ದು ಒಳ್ಳೇದಕ್ಕೋಸ್ಕರ, ಫ್ಯಾಮ್ಲಿದು ಪ್ರಾಬ್ಲಮ್ಸ್ಗೋಸ್ಕರನೂ ರಿಲೇಟೆಡ್ ಎಷ್ಟೊಂದು ವೀಡಿಯೋಸ್ ಮಾಡಿದ್ದಾರೆ. ಸೊ ಅದನ್ನೆಲ್ಲ ನೋಡಿ ಫಾಲೋ ಮಾಡೋದ್ರಿಂದ, ನಂಬಿಕೆಯಿಂದ ಶ್ರದ್ಧೆಯಿಂದ ಮಾಡೋದ್ರಿಂದ ಎಲ್ಲ ರೀತಿಲೂ ಒಳ್ಳೇದಾಗತ್ತೆ. ಆಮೇಲೆ ಗುರುಮಾ ಇನ್ನೂ ಸ್ವಿಚ್ ವರ್ಡ್ಸ್ ಬಗ್ಗೆ ವೀಡಿಯೋಸ್ ಮಾಡಿದ್ದಾರೆ. ಆಮೇಲೆ ಮಕ್ಕಳಿಗೆ shlokas ಯಾವ್ದ್ಯಾವ್ದು ಕಲಿಸ್ಬೇಕು, ಹೆಂಗೆ ಕಲಿಸೋದ್ರಿಂದ ಅವರಲ್ಲಿ ಏನು ಚೇಂಜಸ್ ಬರುತ್ತೆ, ಏನು ಫಾಲೋ ಮಾಡಬೇಕು ಅನ್ನೋದೆಲ್ಲ ವೀಡಿಯೋಸ್ ಮಾಡಿದ್ದಾರೆ. ಸೊ ಅದನ್ನೆಲ್ಲ ನಾನು ನನ್ನ ಮಗಳಿಗೆ ಆ shlokas ಎಲ್ಲ ಹೇಳ್ಕೊಟ್ಟಿದ್ದೀನಿ, ಸ್ವಿಚ್ ವರ್ಡ್ಸ್ ಎಲ್ಲ ಹೇಳ್ಕೊಟ್ಟಿದ್ದೀನಿ. ಆ ಸ್ವಿಚ್ ವರ್ಡ್ಸ್ ಎಲ್ಲ ಅವಳು ಫಾಲೋ ಮಾಡ್ತಾಳೆ. ಸೊ ಅವಳು ಚೆನ್ನಾಗಿ ಅಕಾಡೆಮಿಕಲ್ಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾಳೆ. ಈಗ ಇವಳು ಸೆಕೆಂಡ್ ಸ್ಟ್ಯಾಂಡರ್ಡು, ಫಸ್ಟ್ ಸ್ಟ್ಯಾಂಡರ್ಡಲ್ಲೆಲ್ಲ 98% ಬಂದಿದೆ ಅವಳಿಗೆ. ಸೊ ನನ್ನ ಮಗಳು ಕೂಡ ಅವಳನ್ನು spiritual ಆಗಿ ಈಗಿಂದನೇ ಇನ್ಕ್ಲೈನ್ ಮಾಡಿದ್ದೀನಿ. ಎಲ್ಲ shlokas, ಗುರುಮಾ ಹೇಳಿರುವಂಥ ಸ್ವಿಚ್ ವರ್ಡ್ಸು, shlokas ಎಲ್ಲ ಕಲಿಸಿದ್ದೀನಿ. ಫಸ್ಟಿಂದ ನನಗೂ shlokas, matras ಅಂದರೆ ತುಂಬ ಆಸಕ್ತಿ ಇದೆ. ಸೊ ಅಂತರ್ಮನಕ್ಕೆ ಬಂದಮೇಲೂ ಗುರುಮಾ ವೀಡಿಯೋಸ್ ಎಲ್ಲ ಫಾಲೋ ಮಾಡಿ ಅವ್ರು ಹೇಳೋದನ್ನು ಮಕ್ಕಳ ಬಗ್ಗೆ ರಿಲೇಟೆಡ್ ಏನೇ ಹೇಳಿದ್ರು ಅದನ್ನು ನಾನು ಇಂಪ್ಲಿಮೆಂಟ್ ಮಾಡ್ತೀನಿ. ಸೊ ಎಲ್ಲರಿಗೂ ಹೇಳೋದೇನೆಂದರೆ ಅಂತರ್ಮನಕ್ಕೆ ಬಂದು ಗುರುಮಾ ಹತ್ರ ದೀಕ್ಷೆ ತೊಗೊಂಡು lalitha sahasranama ಕಲೀರಿ. ಆಮೇಲೆ ಅವರು ಹೇಳೋ ಅಂಥ ಅವ್ರು ಮಾಡಿರೋ ವೀಡಿಯೋಸ್ ನೋಡಿ ನಿಮ್ಮ ಸಮಸ್ಯೆಗೆ ತಕ್ಕನಾದ ಯಾವುದೋ ಒಂದು ಸೊಲ್ಯೂಷನ್ ಅವ್ರು ಹೇಳಿರ್ತಾರೆ, ಅದನ್ನೆಲ್ಲ ಫಾಲೋ ಮಾಡೋದ್ರಿಂದನೂ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಸೊ ಇವಳು ನನ್ನ ಮಗಳು ದೇಶ್ನ, ಇವಳು shlokas ಎಲ್ಲ ಹೇಳ್ತಾಳೆ. ಹೇಳ್ತೀನಿ ಸ್ವಿಚ್ ವರ್ಡು shlokas ಎಲ್ಲ.
ಓಂ ಸುಮುಖಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮ್ರಕೇತೋ ಗಣಾಧ್ಯಕ್ಷೋ ಫಾಲಚಂದ್ರೋ ಗಜಾನನಃ ವಕ್ರತುಂಡ ಶೂರ್ಪಕರ್ಣೋ ಹೇರಂಬ ಸ್ಕಂದಪೂರ್ವಜಃ ಷೋಡಶೇತಾನಿ ನಾಮಾನಿ ಯಃ ಪಠೇತ್
ಶೃಣುಯಾದಪಿ.
ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೆ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ.
ಸೊ ಎಲ್ಲರಿಗೂ ಹೇಳೋದಂದರೆ antarmanaಕ್ಕೆ ಬಂದು ಇಲ್ಲಿ ಆಧ್ಯಾತ್ಮಿಕ ಕೋರ್ಸ್ಗಳು ಎಲ್ಲ ತೊಗೊಳೋದ್ರಿಂದ ಸೊ ಮಕ್ಕಳಲ್ಲೂ ಪಾಸಿಟಿವ್ ಚೇಂಜಸ್ ಆಗುತ್ತೆ. ಚಿಕ್ಕವರಿಂದನೇ ಅವರನ್ನು ಆಧ್ಯಾತ್ಮಿಕವಾಗಿ ಇನ್ವಾಲ್ವ್ ಮಾಡಿದ್ರಲ್ಲೂ ಅವ್ರಿಗೂ ಲೈಫ್ ಏನು ಅಂತ ಅರ್ಥ ಆಗ್ತಾ ಹೋಗುತ್ತೆ. ಅವರು ಪ್ರತಿಯೊಂದು ಸಿಚುಯೇಷನನ್ನು ಪಾಸಿಟಿವ್ ಆಗಿ ತಗೊಂಡು ಧೈರ್ಯದಿಂದ ಎದುರಿಸ್ತಾರೆ. ಸೊ ಪೇರೆಂಟ್ಸ್ ಆಗಿ ನಾವು ಅವರಿಗೆ ಸ್ಟಾರ್ಟಿಂಗಿಂದನೇ ಒಂದು ಪಾಸಿಟಿವ್ ರೂಟ್ ತೋರಿಸ್ಬೇಕು. ಒಂದು ಒಳ್ಳೆ ಗುರುಗಳ, ನಾವು ತಾಯಿಯಾಗಿ ಏನು ಮಾಡಬೇಕು, ಗುರುಗಳ ಪಾತ್ರನೂ ತುಂಬ ಮುಖ್ಯ ಇರುತ್ತೆ. ಸೊ ಗುರುಗಳ ಮುಖಾಂತರನೂ ಕೂಡ ಅವರಿಗೆ ಎಲ್ಲ ರೀತಿಯಲ್ಲೂ ಪಾಸಿಟಿವ್ ಚೇಂಜಸ್ ಬರೋ ಥರ ಮಾಡಬೇಕು ಅಂತ ಎಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ. ಸೊ antarmana ಅಂದರೆ ಸೊ ಎಲ್ಲರಿಗೂ ಒಂದು ಲೈಫ್ ಚೇಂಜಿಂಗ್ ಪಾತ್ ಅಂತ ಹೇಳ್ತೀನಿ. ಸೊ ಯಾರಿಗೆ ಆಸಕ್ತಿ ಇರುತ್ತೆ, ಯಾರಿಗೆ ಭಕ್ತಿ ಶ್ರದ್ಧೆ ಅನ್ನೋದಿರುತ್ತೆ, ಯಾರಿಗೂ ಒಳ್ಳೇದಾಗಬೇಕು ಅಂತಿರುತ್ತೆ, ಅವರು ಗುರುಗಳ ಮುಖಾಂತರ ಎಲ್ಲನೂ ಕಲೀರಿ, ಅವರು ಮಾರ್ಗದರ್ಶನ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. antarmanaಕ್ಕೆ ಬಂದ ಮೇಲೆ ಎಲ್ಲರೂ ಸುಮ್ಮನೆ ಅಂತೂ ಯಾರೂ ಹೋಗಲ್ಲ. ಎಲ್ಲರಿಗೂ ಏನೋ ಒಂದು ಪಾಸಿಟಿವ್ ಚೇಂಜಸ್ ಆಗಿ ಒಳ್ಳೇದಾಗೆ ಇಲ್ಲಿಂದ ಹೋಗ್ತಾರೆ, ಸುಮ್ಮನೆ ಹೋಗಲ್ಲ. ಸೊ ಏನೋ ಒಂದು ಡಿಲೇ ಆಗ್ತಿದೆ ಅಂದರೆ ಅವರು ಕರ್ಮ ಫಲದಿಂದನೋ ಏನರಿಂದನೋ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಸೊ ಗುರುಗಳ ಮಾರ್ಗದರ್ಶನ ತಗೊಂಡು ಅವ್ರು ಹೇಳೋದನ್ನ, ಅವ್ರ ಸಲಹೆಗಳನ್ನ ಪಾಲಿಸ್ತಾ ಹೋದರೆ ಸೊ ಎಲ್ಲರಿಗೂ ಪಾಸಿಟಿವ್ ಚೇಂಜಸ್ ಬರದೇ ಬರುತ್ತೆ. ಸೊ antarmanaಕ್ಕೆ ನಾನು ಎಲ್ಲರಿಗೂ ಹೇಳೋದಂದರೆ antarmanaಕ್ಕೆ ಬನ್ನಿ, ಎಲ್ಲರೂ ಇದನ್ನು ಗುರುಗಳ ಮಾರ್ಗದರ್ಶನ ತಗೊಳ್ಳಿ. ಸೊ antarmanaದಿಂದ ಬಂದು ಹನುಮಾನ್ ಚಾಲೀಸ ಆಗಲಿ, ಪೌರ್ಣಮಿ ಧ್ಯಾನ ಆಗಲಿ, lalitha sahasranama, ವಿಷ್ಣು ಸಹಸ್ರನಾಮ, ಯಾರಿಗೆ ಏನು ಆಸಕ್ತಿ ಇರುತ್ತೋ, ನಂಬಿಕೆ ಇರುತ್ತೋ ಅದನ್ನು ಗುರುಗಳ ಮುಖಾಂತರ ಕಲಿತು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನಾವು ಎಷ್ಟೇ ಕಲ್ತಿರ್ಬೋದು, ಕನ್ನಡ ಲ್ಯಾಂಗ್ವೇಜ್ ಬರ್ಬೋದು, ಯಾವುದೇ ಅದೇ ಸಂಸ್ಕೃತನೇ ಇರ್ಬೋದು, ಆದರೆ ಗುರುಗಳ ಆಶೀರ್ವಾದ ಇದ್ರೇ ನಮಗೆ ಅದಕ್ಕೆ ಶಕ್ತಿ ಬರೋದು. ನಮ್ಗೆ ಎಷ್ಟೇ ಜ್ಞಾನ ಇದ್ರೂ ಶಕ್ತಿ ಬರೋದು ಗುರುಗಳಿಂದಲೇ. ಸೊ ಎಲ್ಲರೂ ಗುರುಗಳ ಮುಖಾಂತರ ಕಲೀರಿ, ನಿಮ್ಮ ಜೀವನನ ಎಲ್ಲ ರೀತಿಯಲ್ಲೂ ಚೆನ್ನಾಗಿ ಮಾಡ್ಕೊಳ್ಳಿ ಅಂತ ನಾನು ಎಲ್ಲರ ಹತ್ರ ಕೇಳ್ಕೊತೀನಿ. ನಮಸ್ತೆ.